ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಚಂದ್ರು ಮೈಸೂರಿಂದ. ನಾನಿವತ್ತಿದ್ದೀನಿ ನಿಮ್ಮ ಜೊತೆಲಿ ಒಂದು ಹೊಚ್ಚ ಹೊಸ 30-40 ಗ್ರೌಂಡ್ ಫ್ಲೋರ್ ಮನೆಯಲ್ಲಿ ಸೇಲ್ಗಿದೆ. ಈ ಮನೆ ಬಂದ್ಬಿಟ್ಟು, ಈ ಮನೆ ಇರೋದು ಮೈಸೂರಿನ ಶಾರದಾ ಬಡಾವಣೆ, ಶಾರದಾ ಲೇಔಟ್. ಈ ಲೇಔಟ್ ಬಂದ್ಬಿಟ್ಟು ಸುಮಾರು ಮೈಸೂರು ಸಿಟಿ ಸೆಂಟ್ರಿಂದ ಸುಮಾರು 7 ಕಿಲೋಮೀಟ್ರ್ ಆಗುತ್ತೆ. ಮತ್ತು ನಂಜನಗೂಡು ಊಟಿ, ಮೈಸೂರು ನಂಜನಗೂಡು ಊಟಿ ನ್ಯಾಷನಲ್ ಹೈವೇ ಏನಿದೆ ಅದರಿಂದ ಸರಿ ಸುಮಾರು ನಿಮಗೆ 3 ಕಿಲೋಮೀಟ್ರ್ ದೂರದಲ್ಲಿ ಇದು ಬರುತ್ತೆ. ಹಾಗೆ ಈ ಕಡೆ ಬಂದರೆ ನಿಮಗೆ ಮೈಸೂರು ಏರ್ಪೋರ್ಟ್ ಬರುತ್ತೆ. ಮೈಸೂರು ಏರ್ಪೋರ್ಟ್ ಬರುತ್ತೆ. ಸುಮಾರು 1.5 ಕಿಲೋಮೀಟ್ರ್ ದೂರ ಇದೆ ಅಷ್ಟೇ ಮೈಸೂರು ಏರ್ಪೋರ್ಟು ಈ ಕಡೆಯಿಂದ ನೀವು ನೋಡೋದಾದರೆ. ಮತ್ತು ಈ ಲೇಔಟ್ ಬಂದ್ಬಿಟ್ಟು MUDA approved layout, MUDA approved layout, MUDA ಅನುಮೋದಿತ ಬಡಾವಣೆ. ಆದ್ದರಿಂದ ನೀವು ಇವಾಗ ಏನು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ನಡೀತಾ ಇದೆ ಮೈಸೂರು ವಿವಾದ, ಸೊ ನೀವು ಅದ್ರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಯಾಕಂದರೆ ಅದು ಪ್ರಾಬ್ಲಮ್ ಆಗಿರೋದು ಮೂಡಾ ಅಲಾಟೆಡ್ ಇದರಲ್ಲಿ. ಸೊ ಅದರಿಂದ ಏನು ತೊಂದರೆ ಇಲ್ಲ. ಮತ್ತು ಈ ಮನೆ ವಿಶೇಷತೆ ಏನು ಅಂತಂದರೆ ಇದು ಈಸ್ಟ್ ಫೇಸಿಂಗಲ್ಲಿದೆ, ಡೋರು ಕೂಡ ಈಸ್ಟಲ್ಲೇ ಇದೆ. ಮತ್ತು ಈ ಮನೆಗೆ own borewell ಕೂಡ ಪ್ರೊವೈಡ್ ಮಾಡಿಸಿದ್ದಾರೆ. ಸುಮಾರು ಇಲ್ಲೆಲ್ಲ ಸುಮಾರು ಕೆರೆಗಳಿರೋದ್ರಿಂದ ಈ ಕಡೆ ಸೈಡೆಲ್ಲ, ಸೊ ನಿಮಗೆ ಇಲ್ಲಿ 100 ಅಡಿಗೆಲ್ಲ ಇಲ್ಲಿ 2 ಇಂಚು ನೀರು ಸಿಕ್ಕಿದೆ. ತುಂಬ ಯಥೇಚ್ಛವಾಗಿದೆ ನೀರು, ಆರಾಮಾಗಿ ನೀವು ಉಪಯೋಗಿಸ್ಕೋಬೋದು. ಬನ್ನಿ ಹಾಗೆ ನೋಡ್ತಾ ಹೋಗೋಣ ಮನೆ ಒಳಗಡೆ ಯಾವ್ಯಾವ ಥರ ಇದೆ ಎಲ್ಲ ನೋಡೋಣ ಒಂದೊಂದಾಗಿ. ನೋಡಿ, ಫ್ರಂಟ್ ಗೇಟು ಬಂದ್ಬಿಟ್ಟು MS steel use ಮಾಡಿದ್ದಾರೆ. ಮತ್ತು ಸೆಂಟ್ರಲ್ಲಿ ಫಂಡರ್ ಮ್ಯಾಕ್ಸ್ ಶೀಟ್ಗಳನ್ನ ಯೂಸ್ ಮಾಡಿದ್ದಾರೆ. ರೈನ್ ವಾಟ್ರು ಅಥವಾ ಬಿಸಿಲಿಗೆ ಜಾಸ್ತಿ ಹಾಳಾಗಬಾರ್ದು ಅಂತ ಸೆಂಟ್ರಲ್ಲಿ ಲುಕ್ ವೈಸು ಕೂಡ ಇವಾಗೆಲ್ಲ ಫಂಡರ್ ಮ್ಯಾಕ್ಸು ಶೀಟ್ನ ಯೂಸ್ ಮಾಡ್ತಾರೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಎಲಿವೇಶನ್ಸ್ ನೋಡ್ಬೋದು ನೀವು ಮನೆದು. ನೋಡಿ, ಸ್ಟೇರ್ ಕೇಸ್ದು ರೈಲಿಂಗ್ಸ್ ನೋಡ್ಬೋದು ನೀವು. ಇಲ್ಲಿ SS ರೈಲಿಂಗ್ಸ್ನ ಯೂಸ್ ಮಾಡಿದ್ದಾರೆ ಎಲ್ಲ ಕಡೆ. ನಿಮಗೆ ಉದಾಹರಣೆಗೆ ನೋಡಿ, ಅಕ್ಕಪಕ್ಕದ ಮನೆಗಳಲ್ಲೂ ನೀವೆಲ್ಲ ನೋಡ್ಬೋದು, ಎಲ್ಲರೂ MS ರೈಲಿಂಗ್ಸ್ನ ಯೂಸ್ ಮಾಡ್ತಾರೆ. ಮೈಲ್ಡ್ ಸ್ಟೀಲು, ಅದು ಕರೋಸನ್ಗೆ ಎಫೆಕ್ಟ್ ಆಗುತ್ತೆ. ನೋಡಿ, SS use costly ಆದರೂ ಕೂಡ ನಿಮಗೆ ಇದು ಡ್ಯೂರಬಲ್ ಇರ್ತದೆ. ಸೊ ಇವರು SS use ಮಾಡಿರೋದು ತುಂಬ ಒಳ್ಳೆಯದು. ಎಲಿವೇಶನ್ ನೋಡ್ಬೋದು, ಕಲರ್ಗಳು ಎಷ್ಟು ಚೆನ್ನಾಗಿದೆ, ಎಲ್ಲ ಟೆಕ್ಸ್ಚರ್ ಪೇಂಟು ಮಾಡಿಸಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಎಲಿವೇಶನ್ಸು. ನೋಡೋಣ ಒಳಗಡೆ ಏನೇನಿದೆ ಅಂತ ಬನ್ನಿ. ನೋಡಿ, ಮನೆಗೆ ಇನ್ನೂ ಒಂದು ಚಿಕ್ಕ ಗೇಟ್ ಪ್ರೊವೈಡ್ ಮಾಡಿದ್ದಾರೆ. ಅಲ್ಲಿಂದನೇ ನಾವು ನೋಡೋಣ ಏನೇನಿದೆ ಅಂತ. ನೋಡಿ, ಅದಕ್ಕೂ ಕೂಡ ಫಂಡರ್ ಮ್ಯಾಕ್ಸ್ ಶೀಟ್ ಎಲ್ಲ ಯೂಸ್ ಮಾಡಿ ಚೆನ್ನಾಗಿ ಡಿಸೈನ್ ಮಾಡಿಸಿದ್ದಾರೆ. ಫಸ್ಟು ನಾವು ನೋಡೋದಾದರೆ ಸೆಟ್ ಬ್ಯಾಕು ನೋಡಿ, ಎಲ್ಲ ಕಡೆ ಸುತ್ತ ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ. 1.5 ಅಡಿ ಸೆಟ್ ಬ್ಯಾಕ್ ಇದೆ. ಅದಕ್ಕೂ ಒಂದು ಸಪ್ರೇಟ್ ಗೇಟ್ ಮಾಡಿಸಿದ್ದಾರೆ, ಏನಾದ್ರು ಐಟಮ್ಗಳು ಸ್ಟೋರೇಜು ಇಟ್ಕೊಳ್ಳೋಕ್ಕೆ. ಇಲ್ಲಿ ಒಂದು ಟ್ಯಾಪ್ ಇದೆ. ಮತ್ತು ಇದು ಗ್ಯಾಸ್ ಸಿಲಿಂಡ್ರ್ ಇಟ್ಕೊಳ್ಳೋಕ್ಕೆ ಐರನ್ ಮೆಶ್ಶು ಸೇಫ್ಟಿ ಪರ್ಪಸ್ಗೋಸ್ಕರ. ಇದು ಗ್ಯಾಸ್ ಪೈಪು ಇಲ್ಲಿಂದ ಡೈರೆಕ್ಟಾಗಿ ಕಿಚನ್ಗೆ ಕನೆಕ್ಟ್ ಆಗಿರ್ತದೆ.
ಮತ್ತು ಈ ಮನೆ ಸೇಫ್ಟಿ ಪರ್ಪಸ್ ಬಗ್ಗೆ ಹೇಳೋದಾದರೆ ನಾವು ಸುತ್ತ ಸೇಫ್ಟಿ ರೈಲಿಂಗ್ಸು MS ಪೈಪ್ನ ಯೂಸ್ ಮಾಡಿದ್ದಾರೆ. ಸುತ್ತ ಮೂರು ಕಡೆಯಿಂದನೂ ಸೇಫ್ಟಿ ಪ್ರೊವೈಡ್ ಮಾಡಿದ್ದಾರೆ. ಪಾರ್ಕಿಂಗ್ ನೋಡ್ಬೋದು, ಮನೆ ಪಾರ್ಕಿಂಗು ಆರಾಮಾಗಿ 4 ವೀಲರ್ ವೆಹಿಕಲ್ ನಿಲ್ಸ್ಕೋಬೋದು. ಈ ಕಡೆ ಸೆಟ್ ಬ್ಯಾಕ್ ನೋಡ್ಬೋದು ನೀವು, ಈ ಕಡೆಯೂ ಕೂಡ ಸೆಟ್ ಬ್ಯಾಕ್ ಇದೆ. ಇದು ಬಂದ್ಬಿಟ್ಟು ಬೋರ್ವೆಲ್ ಪಾಯಿಂಟ್ ಇದು. ಇದು ನೋಡಿ ಸಂಪು, around 10,000 to 15,000 litre water capacity ಸ್ಟೋರೇಜ್ಗೆ design ಮಾಡಿದ್ದಾರೆ. ಫ್ರಂಟ್ ವಾಲ್ ಟೈಲ್ಸ್ ನೋಡ್ಬೋದು ನೀವು, ವಿಟ್ರಿಫೈಡ್ ಟೈಲ್ಸು, ಬ್ಲ್ಯಾಕ್ ಟೈಲ್ಸು, ಬಾರ್ಡ್ರೆಲ್ಲ ವೈಟ್ ಇದರಲ್ಲಿದೆ ನೋಡಿ. ತುಂಬ ಚೆನ್ನಾಗಿ ಗ್ಲೇಸಿ ಲುಕ್ ಕಾಣ್ತಾ ಇದೆ ಇದು. ಫ್ರಂಟ್ ಡೋರ್ ನೋಡ್ಬೋದು ನೋಡಿ, ಥಿಕ್ನೆಸ್ ಎಷ್ಟು ದಪ್ಪ ಇದೆ ಚೌಕಟ್ಟೆಲ್ಲ. ಡೋರ್ ನೋಡ್ಬೋದು ನೋಡಿ, ಡಿಸೈನ್ ಯಾವ ಥರ ಇದೆ ಡೋರ್ದು. ಎಲ್ಲ ಫಸ್ಟ್ ಟೀಕಲ್ಲಿ ಮಾಡಿಸಿದ್ದಾರೆ. ಫ್ರಂಟ್ ಡೋರ್ಗಳಾಗಿರ್ಬೋದು, ಮನೆಯದು ಎಲ್ಲ ವಿಂಡೋ, ರೂಮ್ ಡೋರ್ಸು ಮತ್ತು ಪೂಜಾ ಡೋರ್ದು ಎಲ್ಲ ಟೀ ಕೂಡ ಫಸ್ಟ್ ಟೀಕಲ್ಲೇ ಯೂಸ್ ಮಾಡಿ ಮಾಡಿಸಿದ್ದಾರೆ. ಹಾಲ್ ನೋಡ್ಬೋದು ನೀವು ನೋಡಿ, ಎಷ್ಟು ಸಖತ್ತಾಗಿದೆ ಹಾಲು. ಫಾಲ್ ಸೀಲಿಂಗ್ ಡಿಸೈನ್ ನೋಡ್ಬೋದು ನೋಡಿ, ಎಷ್ಟು ಚೆನ್ನಾಗಿದೆ. ಝೂಮರ್ ಲೈಟ್ಸು ಒಳ್ಳೆ ಸಖತ್ತಾಗಿ ಲುಕ್ ಕೊಡ್ತಾ ಇದೆ. TV cabinet ನೋಡಿ, ಚೆನ್ನಾಗಿದೆ TV cabinet. ಇಲ್ಲೂ ಕೂಡ ಕ್ಯಾಬ್ನೆಟಲ್ಲಿ ಡಿಸೈನ್ ಮಾಡಿಸಿ ಲೈಟ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಶೋಕೇಸ್ ಟೈಪು ತುಂಬ ಚೆನ್ನಾಗಿ ಕಾಣ್ತೈತೆ. ಫಾಲ್ ಸೀಲಿಂಗ್ ನೋಡ್ಬೋದು, ತುಂಬ ಚೆನ್ನಾಗಿದೆ ನೋಡಿ. ಮಧ್ಯೆ PVC material use ಮಾಡಿ 6 ಬ್ಲೇಡ್ ಫ್ಯಾನೆಲ್ಲ ಹಾಕ್ಸಿದ್ದಾರೆ, ಸಖತ್ತಾಗಿದೆ. ಇನ್ನು ಈ ಮನೆ ಫ್ಲೋರಿಂಗ್ ನೋಡೋದಾದರೆ ಕಂಪ್ಲೀಟು ಗ್ರನೈಟ್ ಫ್ಲೋರಿಂಗು ಟೋಟಲ್ಲು ನೋಡಿ. ಬಾರ್ಡ್ರ್ ಎಷ್ಟು ಚೆನ್ನಾಗಿದೆ. ಪೂಜಾ ರೂಮು ಮೇಲ್ಗಡೆ ಗಣಪತಿ, ಸರಸ್ವತಿ, ಲಕ್ಷ್ಮಿ ವಿಗ್ರಹ ಎಲ್ಲ ಕೆತ್ತಿಸಿದ್ದಾರೆ, ಸಖತ್ತಾಗಿದೆ. ಫಸ್ಟು ಟೀಕಲ್ಲೇ ಮಾಡಿಸಿದ್ದಾರೆ. ಆನೆಗಳು ಆ ಕಡೆ ಈ ಕಡೆ ಪಾಲಿಶು ಚೆನ್ನಾಗಿ ಮಾಡಿಸಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಪೂಜಾ ರೂಮು ಕೆಳಗಡೆ ಥಿಂಗ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ ಸ್ಲೈಡಿಂಗ್ ಡೋರ್ ಮಾಡಿಸಿದ್ದಾರೆ ಗ್ಲಾಸಲ್ಲಿ. ಬಾರ್ಡ್ರು ಆರಾಮಾಗಿ ಕೂತ್ಕೊಂಡು ಪೂಜೆ ಮಾಡ್ಬೋದು. ಇನ್ನು ಈ ಮನೆ ಕಿಚನ್ ನೋಡೋಣ ಬನ್ನಿ, ಕಿಚನ್ ಯಾವ ಥರ ಇದೆ ಅಂತ. ಕಿಚನ್ ನೋಡಿ ಚೆನ್ನಾಗಿದೆ.
ಇದು ಗ್ಯಾಸ್ ಪಾಯಿಂಟು, ಆಲ್ರೆಡಿ ಕನೆಕ್ಷನ್ ಕೊಡಿಸಿದ್ದಾರೆ. ನೀವೇನಿದ್ರು ಸ್ಟವ್ ಇಟ್ಕೊಂಡು ಔಟ್ಸೈಡ್ ಸಿಲಿಂಡರ್ ಫಿಕ್ಸ್ ಮಾಡೋದು ಅಷ್ಟೇ ಕೆಲಸ. ಚಿಮ್ನಿಗೂ ಕೂಡ ಪ್ರಾವಿಷನ್ ಮಾಡಿಸಿದ್ದಾರೆ. AH ಪಾಯಿಂಟು ಇದೆ. ತುಂಬ ಸ್ಟೋರೇಜ್ ಏರಿಯಾ ಚೆನ್ನಾಗಿದೆ, ಲಾರ್ಜ್ ಸ್ಟೋರೇಜ್ ಏರಿಯಾ, ಚೆನ್ನಾಗಿ ಸ್ಪೇಸ್ನ ಯುಟಿಲೈಸೇಷನ್ ಮಾಡಿಸ್ಕೊಂಡಿದ್ದಾರೆ. ಇದು ಟ್ಯಾಪ್ಗಳು ನೋಡ್ಬೋದು ನೀವು. ಎಲ್ಲ ಸಾಫ್ಟ್ ಕ್ಲೋಸಿಂಗ್ ಯೂನಿಟ್ಸ್ ಬರುತ್ತೆ. ಇಟಾಲಿಯನ್ ಮಾಡ್ಯುಲರ್ ಕಿಚನ್ನು ತುಂಬ ಚೆನ್ನಾಗಿದೆ. ಸ್ಲ್ಯಾಬ್ ನೋಡ್ಬೋದು, ಡಬಲ್ ಗ್ರನೈಟ್ ಥಿಕ್ನೆಸ್ ಇದೆ. ಡೈನಿಂಗ್ ಏರಿಯಾ ಇದು. ಡೈನಿಂಗ್ ಏರಿಯಾ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿಗೂ ಒಂದು ಫ್ಯಾನ್ ಹಾಕ್ಸಿದ್ರೆ ಎಕ್ಸ್ಟ್ರಾ. ಅಲ್ಲೂ ವಾರ್ಡ್ರೂಬ್ ಟೈಪಲ್ಲಿ ಮಾಡಿಸಿದ್ದಾರೆ, ಥಿಂಗ್ಸ್ ಇಟ್ಕೊಳ್ಳೋಕ್ಕೆ ಚೆನ್ನಾಗಿದೆ. ನೋಡಿ, ಲೈಟ್ ಆ್ಯಂಡ್ ವೆಂಟಿಲೇಷನ್ ಚೆನ್ನಾಗಿ ಬರುತ್ತೆ. ವಿಂಡೋ ಈಸ್ಟ್ ಫೇಸಿಂಗ್ ಮನೆ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಲೈಟ್ ಆ್ಯಂಡ್ ವೆಂಟಿಲೇಷನು. ಅದರಲ್ಲಿ ಏನು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ಇದು ನೋಡಿ, ಇಲ್ಲೊಂದು ಮಿರರ್ ಬರುತ್ತೆ, ಮಿರರ್ ಲೈಟ್ ಕೊಟ್ಟಿದ್ದಾರೆ. ವಾಶ್ ಬೇಸನ್ ನೋಡಿ ಸಖತ್ತಾಗಿದೆ, ವುಡ್ ಕಲರಲ್ಲಿದೆ, ಒಳ್ಳೆ ಶೇಪಲ್ಲಿದೆ ಅದು. ನೋಡಿ, ಇದು ಸ್ವಿಚ್ಚಸ್ಸು ಎಲ್ಲ ನೋಡ್ಬೋದು ನೀವು. ಸ್ವಿಚ್ ಬೋರ್ಡ್ ಎಲ್ಲ ಲಿಶಾ ಕಂಪ್ನಿದು, ಒಳ್ಳೆ ಕಂಪ್ನಿ. ನೆಕ್ಸ್ಟು ಬನ್ನಿ ರೂಮ್ ನೋಡೋಣ, ರೂಮ್ ಯಾವ ಥರ ಇದೆ ಅಂತ ನೋಡಿ. ಇದು ಈ ಮನೆಯ ಮೊದಲನೇ ಬೆಡ್ರೂಮು. ಆರಾಮಾಗಿ ನೀವು ಇಲ್ಲಿ ಕಿಂಗ್ ಆರ್ ಕ್ವೀನ್ ಸೈಜ್ ಬೆಡ್ನ ಪ್ಲಾಟ್ ಮಾಡ್ಕೋಬೋದು ಆರಾಮಾಗಿ. ಬೆಡ್ ಲ್ಯಾಂಪ್ ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರದ್ದು ಫಾಲ್ ಸೀಲಿಂಗ್ ನೋಡಿ, ಒಳ್ಳೆ ಡಿಸೈನ್ ಇದೆ. ವಾರ್ಡ್ರೋಬ್ ನೋಡ್ಬೋದು ನೀವು. ಫಾರ್ಮಿಕಾ ಕಲರ್ಸು ಒಂದಕ್ಕೊಂದು ಮ್ಯಾಚ್ ಆಗಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಆಗಲೇ ನಾನು ಹೇಳ್ದಂಗೆ ರೂಮ್ ಡೋರ್ಗಳನ್ನು ಕೂಡ ಫಸ್ಟ್ ಟೀಕ್ ಯೂಸ್ ಮಾಡೇ ರೆಡಿ ಮಾಡಿಸಿದ್ದಾರೆ. ಲಾಕ್ಸ್ ಎಲ್ಲ ನೋಡ್ಬೋದು ನೀವು, ಯುರೋಪ ಲಾಕು. ಬನ್ನಿ ಈ ಮನೆ ಎರಡನೇ ಬೆಡ್ರೂಮ್ ನೋಡೋಣ, ಅದು ಯಾವ ಥರ ಇದೆ ಅಂತ. ಇದು ಬಂದ್ಬಿಟ್ಟು ಮಾಸ್ಟರ್ ಬೆಡ್ರೂಮ್, ಇದು ಕುಬೇರನ್ ಮೂಲೆಯಲ್ಲಿರೋದು. ನೋಡಿ, ಕಿಂಗ್ ಸೈಜ್ ಬೆಡ್ಡು, ಆರಾಮಾಗಿ ನೀವು ಇಲ್ಲಿ ಇಟ್ಕೋಬೋದು. ಈ ವಾರ್ಡ್ರೋಬ್ ನೋಡ್ಬೋದು ನೀವು, ಸೇಮ್ ಕಲರು ವಾರ್ಡ್ರೋಬ್, ಫಾರ್ಮಿಕಾ ಶೀಟ್ಸ್ ಎಲ್ಲ. ಇದು ನೋಡಿ ಬೆಡ್ ಲ್ಯಾಂಪು, ಇದ್ರದ್ದು ಫಾಲ್ ಸೀಲಿಂಗ್ ನೋಡಿ, POP material use ಮಾಡಿ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಟ್ಯೂಬ್ ಲೈಟ್ಗಳನ್ನು ಪ್ರೊವೈಡ್ ಮಾಡಿಸಿದ್ದಾರೆ. ಇಲ್ಲೂ ಕೂಡ ಆ ಕಡೆ ಈ ಕಡೆ ವಾರ್ಡ್ರೋಬ್ ಫಾರ್ಮಿಕಾ ಶೀಟ್ಸ್ ಯೂಸ್ ಮಾಡಿ ಸ್ಪೇಸ್ಗಳನ್ನ, ಬಾಕ್ಸ್ ಸ್ಪೇಸ್ನ ಪ್ರೊವೈಡ್ ಮಾಡಿದ್ದಾರೆ. ಮತ್ತು ಈ ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಬರುತ್ತೆ, ಮಾಸ್ಟರ್ ಬೆಡ್ರೂಮ್ ಆಗಿರೋದ್ರಿಂದ. ನೋಡ್ಬೋದು ನೀವು ಅಟ್ಯಾಚ್ ಬಾತ್ರೂಮು. ನೋಡಿ, ಕಮೌಂಡು.
ಅದೆಲ್ಲ ಕನ್ಸೀಲ್ಡ್ ವಾಲ್ಗಳು. ನೀವು ಗೀಸರು, ಸೋಲಾರು ಎಲ್ಲ ಆರಾಮಾಗಿ ಪ್ರೊವಿಷನ್ ಮಾಡ್ಕೋಬೋದು. ಇದ್ರದ್ದು ಟೈಲ್ಸ್ ಕಾಂಬಿನೇಷನ್ ನೋಡ್ಬೋದು ನೀವು, ಬ್ಲ್ಯಾಕ್ ಆ್ಯಂಡ್ ವೈಟು ಚೆನ್ನಾಗಿ ಕಾಣ್ತಾ ಇದೆ. ಇದು ಸೋಪ್ ಸ್ಟ್ಯಾಂಡು, ಅವರೇ ಗ್ರಾನೈಟ್ ಕಲ್ಲಲ್ಲಿ ಮಾಡಿಸಿದ್ದಾರೆ. ಸೊ ಆರಾಮಾಗಿ ನೀವು ಇಲ್ಲಿ ಇಟ್ಕೋಬೋದು. ಬೇರೆ ಗ್ಲಾಸು ಎಕ್ಸ್ಟ್ರಾ ಎಲ್ಲ ಗ್ಲಾಸ್ ಎಲ್ಲ ಫಿಟ್ಟಿಂಗ್ಸ್ ಎಲ್ಲ ಮಾಡಿಸ್ತಾರೆ ಸುಮಾರು ಕಡೆ, ಅದೆಲ್ಲ ಸ್ಪೇಸ್ ವೇಸ್ಟು, ಸುಮ್ಮನೆ ನಮಗೆ ಕೈ ಕಾಲು ಹೊಡೆಯೋದು ಆ ಥರ ಎಲ್ಲ ಆಗುತ್ತೆ. ಎಲ್ಲ ಒನಿಡಾ ಫಿಟ್ಟಿಂಗ್ಸು. ಲಿಂಟ್ಲು ಇದು ಮಾಡಿದ್ದಾರೆ ವಿಂಡೋ. ಪೇಂಟ್ ಎಲ್ಲ ಈ ಮನೆ ಪೇಂಟ್ ಎಲ್ಲ ಬಂದ್ಬಿಟ್ಟು ಏಷ್ಯನ್ ಪೇಂಟ್ಸ್ ಯೂಸ್ ಮಾಡಿದ್ದಾರೆ. ಹಾಗೆ ಎರಡು ಬೆಡ್ರೂಮ್ ಆದಮೇಲೆ ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟು ಒಳಗಡೆನೂ ಕೂಡ ಪ್ರೊವೈಡ್ ಮಾಡಿದ್ದಾರೆ, ಹೊರಗಡೆನೂ ಪ್ರೊವೈಡ್ ಮಾಡಿದ್ದಾರೆ. ಒಳಗಡೆನೂ ಕೂಡ ನೀವು ವಾಷಿಂಗ್ ಮಿಷಿನ್ ಇಟ್ಕೋಬೋದು. ಮತ್ತು ಅಲ್ಲಿ ಅಟ್ಯಾಚ್ ಆದಮೇಲೆ ಒಂದು ಜನರಲ್ ಬಾತ್ರೂಮ್ ಇದೆ. ಬಾತ್ರೂಮ್ ಫ್ಲೋರಿಂಗ್ ಎಲ್ಲ ಬಂದ್ಬಿಟ್ಟು ಆ್ಯಂಟಿ ಸ್ಕಿಡ್ ಟೈಲ್ಸು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಟೈಲ್ಸ್ ಕಾಂಬಿನೇಷನ್ನು. ವಾಷಿಂಗ್ ಏರಿಯಾ ನೋಡಿ, ಎರಡು ಟ್ಯಾಪ್ ಪ್ರೊವೈಡ್ ಮಾಡಿದ್ದಾರೆ. ಇಂಡಿಯನ್ ಟಾಯ್ಲೆಟ್ ಒಂದು, ಮೇಲ್ಗಡೆ ಸಜ್ಜ ಇದೆ, ಏನು ಥಿಂಗ್ಸ್ಗೆ ಬೇಕಾದ್ರೂ ಅದರಲ್ಲಿ ಸ್ಟೋರೇಜ್ ಮಾಡ್ಬೋದು. ಸೇಫ್ಟಿ ಪರ್ಪಸ್ಸು, ಸೇಫ್ಟಿ ಮೆಶ್ಶು, ಏನು ತೊಂದರೆ ಇಲ್ಲ ನೋಡಿ, ತುಂಬ ಸೇಫ್ಟಿ ಪ್ರೊವೈಡ್ ಮಾಡಿದ್ದಾರೆ. ವಿಂಡೋಸ್ ಎಲ್ಲ ನೋಡ್ಬೋದು ನೀವು, 4 ಪಾರ್ಟಿಷನ್ ವಿಂಡೋ ಯೂಸ್ ಮಾಡಿದ್ದಾರೆ ಹಾಲ್ಗೆಲ್ಲ. ಒಳ್ಳೆ ಲೈಟ್ ಆ್ಯಂಡ್ ವೆಂಟಿಲೇಷನ್ ಬರಬೇಕಂತ ನೋಡಿ, ಎಲ್ಲ ಟೀಕ್ ವುಡ್ಡು. ಮತ್ತು ಮನೆ ಸ್ಟೇರ್ ಕೇಸ್ ನೋಡೋದಾದರೆ ಎಲ್ಲ ಔಟ್ಸೈಡು ಯಾರೂ ಕೂಡ ಗ್ರನೈಟ್ ಎಲ್ಲ ಹಾಕ್ಸೋಕ್ಕಂತ ಹೋಗೋದೇ ಇಲ್ಲ. ನೋಡಿ, ಇವರು ಲಪ್ಪೋತ್ರ ಗ್ರನೈಟ್ ಹಾಕ್ಸಿದ್ದಾರೆ, ಆ್ಯಂಟಿ ಸ್ಕಿಡ್ಡು, ಟೈಲ್ಸ್ ಕಾಂಬಿನೇಷನ್, ರೈಸರ್ಗೆಲ್ಲ ಟೈಲ್ಸ್ ಹಾಕ್ಸಿದ್ದಾರೆ, ಥ್ರೆಡ್ಗೆಲ್ಲ ಗ್ರನೈಟ್ ಹಾಕ್ಸಿದ್ದಾರೆ. ತುಂಬ ಚೆನ್ನಾಗಿದೆ. ಲ್ಯಾಂಡಿಂಗ್ ಸ್ಪೇಸು ಅಷ್ಟೇ ತುಂಬ ಅಗಲವಾಗಿದೆ. ಮುಂದೆ ಫ್ಯೂಚರಲ್ಲಿ ನೀವು ಮೇಲ್ಗಡೆ ಫ್ಲೋರ್ಗಳನ್ನ ರೈಸ್ ಮಾಡಿದ್ರು ಕೂಡ ಸ್ಟೇರ್ ಕೇಸ್ಗೆ ಏನೂ ತೊಂದರೆ ಆಗಲ್ಲ, ಆ ಥರ ಡಿಸೈನ್ ಮಾಡಿಸಿದ್ದಾರೆ. ನೋಡ್ಬೋದು ಟೆರೆಸ್ಸು, ಕಾಲಮ್ ನೋಡ್ಬೋದು ನೀವು, 9 inch by 9 inch column. Extra ನೀವು ಇಲ್ಲೂ ಇನ್ನೂ ಒಂದು ಫ್ಲೋರ್ ಅಥವಾ ಎರಡು ಫ್ಲೋರ್ನ ನೀವು ಕನ್ಸ್ಟ್ರಕ್ಟ್ ಮಾಡ್ಕೋಬೋದು. ಟ್ಯಾಂಕ್ ನೋಡ್ಬೋದು, 1000 ಲೀಟ್ರ್ ಕೆಪಾಸಿಟಿ ಆಶೀರ್ವಾದ್ ಟ್ಯಾಂಕು. ಇನ್ನು ಪೈಪ್ಸ್ ಎಲ್ಲ ಬಂದ್ಬಿಟ್ಟು ಸುಪ್ರೀಂ ಕಂಪ್ನಿ ಪೈಪ್ಗಳನ್ನ ಯೂಸ್ ಮಾಡಿದ್ದಾರೆ, ವಾಟರ್ ಲೈನ್ ಎಲ್ಲ. ಇದು ನೋಡಿ, ಕಲ್ಲು ಹಾಕ್ಸಿದ್ದಾರೆ ಬಟ್ಟೆ ಒಗೆಯೋಕ್ಕೆ, ಮತ್ತು ಬಟ್ಟೆ ಒಣಗಾಕೋಕ್ಕೆ ಆ್ಯಂಗ್ಲರ್ಗಳನ್ನ ಪ್ರೊವೈಡ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಪೇಂಟು ವಾಟರ್ ಪ್ರೂಫಿಂಗ್ ಕೋಟ್ ಹೊಡ್ಸಿದ್ದಾರೆ RCC ಮೇಲೆ, ವಾಟರ್ ಲೀಕೇಜ್ ಪ್ರೂಫ್ಗೋಸ್ಕರ. ಮತ್ತು ಇದ್ರ ಕನ್ಸ್ಟ್ರಕ್ಷನ್ ಡೀಟೇಲ್ಸ್ ಬಗ್ಗೆ ಹೇಳೋದಾದರೆ ನಾನು ಇದು ಎಲ್ಲ ಐರನ್ ಏನು ಯೂಸ್ ಮಾಡಿದ್ದಾರೆ ಎಲ್ಲ ಬಂದ್ಬಿಟ್ಟು SK super TMT steel, ಅದು ಒಳ್ಳೆ ಸ್ಟೀಲು.
ಸಿಮೆಂಟ್ ಎಲ್ಲ ಬಂದ್ಬಿಟ್ಟು ಅಲ್ಟ್ರಾಟೆಕ್ ಸಿಮೆಂಟ್ ಯೂಸ್ ಮಾಡಿದ್ದಾರೆ ಮತ್ತು ಜುವಾರಿ ಸಿಮೆಂಟ್ ಕೂಡ ಯೂಸ್ ಮಾಡಿದ್ದಾರೆ. ಪ್ರಾಪರ್ ಕ್ಯೂರಿಂಗ್ ಮಾಡಿಸಿದ್ದಾರೆ. ಎಕ್ಸಾಂಪಲ್ ನಾವು ಹೇಳ್ಬೇಕಂದ್ರೆ, ನಾವು ಇಲ್ಲೆಲ್ಲ ನೋಡೋದ್ರಿಂದ ಆಲ್ಮೋಸ್ಟ್ 21 to 28 days ಇಲ್ಲಿ ಕ್ಯೂರಿಂಗ್ ಅಂತಲೇ ಸಪ್ರೇಟಾಗಿ ವರ್ಕರ್ಸ್ನ ಇಟ್ಟು ತುಂಬ ಚೆನ್ನಾಗಿ ಕ್ಯೂರಿಂಗ್ ಮಾಡಿಸಿದ್ದಾರೆ. ಇನ್ನು ಕನ್ಸ್ಟ್ರಕ್ಷನ್ ಡೀಟೇಲ್ಸು ಮತ್ತೆ ಹೇಳೋದಾದರೆ, ಕೆಳಗಡೆ ಫೌಂಡೇಶನ್ ಡೆಪ್ತು ನಿಮಗೆ around 1.5 metre around foundation depth ತೆಗ್ಸಿದ್ದಾರೆ. ಅದಕ್ಕೆ ನಿಮಗೆ ಅರೌಂಡ್ 2 ಫೀಟು ಫುಟಿಂಗ್ ಕಾಂಕ್ರೀಟ್ನ ಇವರು ಪ್ರೊವಿಷನ್ ಮಾಡಿಸಿದ್ದಾರೆ. ಹಾಗೆ ಬಂದರೆ 2 course SSM below the ground level ಇದೆ. 1 course SSM above the ground level ಇದೆ. ಲಿಂಟ್ಲ್ ಕಾಂಕ್ರೀಟು ಸುತ್ತಲೇ ಇದು, ಸಾರಿ, ಲಿಂಟಲೆಲ್ಲ ಪ್ಲಿಂತ್ ಕಾಂಕ್ರೀಟ್ ಹಾಕ್ಸಿದ್ದಾರೆ ಸುತ್ತ. 9 inch depth, 9 inch width. ಒಳ್ಳೆ ಸ್ಟ್ರೆಂತ್ ಪ್ರೊವೈಡ್ ಮಾಡುತ್ತೆ. ಬ್ರಿಕ್ ಎಲ್ಲ ಬಂದ್ಬಿಟ್ಟು red brick, burnt brick, red ಬ್ರಿಕ್ಕನ್ನ use ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ ನೋಡಿ. ಇದು ಬೆಲೆ ಬಂದ್ಬಿಟ್ಟು ಇದು 90 ಲಕ್ಷ ಇದೆ ಫ್ರೆಂಡ್ಸ್, ನೆಗೋಷಿಯಬಲ್ಲು. ನೋಡಿ, ನಾವು ಇಲ್ಲಿ ಸೈಟ್ ರೇಟೇ ನಿಮಗೆ ಬಂದ್ಬಿಟ್ಟು ಈ ಲೇಔಟಲ್ಲಿ around 60 to 50 lakhs ಆಗುತ್ತೆ. ಅದ್ರ ಮೇಲೆ ಕನ್ಸ್ಟ್ರಕ್ಷನ್ ಕಾಸ್ಟ್ ಎಲ್ಲ ನೋಡ್ಬೋದು ನೀವು. ನಾವೇ ನಿಂತು ಕಟ್ಟಿಸ್ತೀವಿ ಅಂದರೆ, ಇಂಥ ಒಳ್ಳೆಯ ಮನೆಯನ್ನು ಕಟ್ಟಿಸ್ಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಬಿಲ್ಡರು ಕೂಡ ಹೌದು, ಸುಮಾರು ಹಲವಾರು ಮನೆಗಳನ್ನ ನಿರ್ಮಾಣ ಮಾಡಿದ್ದಾರೆ, ತುಂಬ ಹೆಸರುವಾಸಿಯಾಗಿದ್ದಾರೆ ಈ ಪ್ರದೇಶಗಳಲ್ಲಿ. ನೋಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತಿದ್ದೀನಿ. ಯಾರಿಗೆ ಬೇಗ ಇಷ್ಟ ಆಗುತ್ತೆ. ಈಗ ನೋಡಿ, ಆಲ್ರೆಡಿ ಇವಾಗ ಎಲ್ಲ ಜನವರಿ ಸ್ಟಾರ್ಟ್ ಆಯಿತು, ಧನುರ್ಮಾಸ ಎಲ್ಲ ಮುಗೀತು. ನಮ್ಮ ಹಿಂದೂ ರಿಲೀಜನಲ್ಲಿ ಎಲ್ಲ ನೋಡ್ತಾ ಇದ್ದಾರೆ. ಬೇಗ ಮನೆ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಲೋನ್ ಫೆಸಿಲಿಟಿ ಇರ್ತದೆ, ನೆಗೋಷಿಯಬಲ್ ಇರ್ತದೆ. 90 ಲ್ಯಾಕ್ಸೇ ಫೈನಲ್ ಪ್ರೈಸ್ ಇರಲ್ಲ. ನೀವು ಕೂತು ಮಾತುಕತೆ ಮಾಡಿ ಒಂದು ಒಳ್ಳೆ ಬೆಲೆಗೆ ಮನೆನ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತೀನಿ friends. Thank you, thank you.